NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. NMMS-PAPER-2 SAT ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ದಹನ ಮತ್ತು ಜ್ವಾಲೆ ಈ ಒಂದು ಅಧ್ಯಾಯದ ಮೇಲೆ ನಾವು ಗರಿಷ್ಠ ಒಂದು 26 ಬಹು ಆಯ್ಕೆ ಪ್ರಶ್ನೆಗಳನ್ನ ತೆಗೆದಿದ್ದೀವಿ. ಒಂದೊಂದಾಗಿ ನೋಡ್ತಾ ಹೋಗೋಣ. ಕಂಪ್ಲೀಟಾಗಿ ಕಂಟೆಂಟನ್ನು ಕವರ್ ಮಾಡಿ, ಎಲ್ಲ ಅಂಶವನ್ನು ಕವರ್ ಮಾಡಿ ಒಂದು 26 ಬಹು ಆಯ್ಕೆ ಪ್ರಶ್ನೆ ತೆಗೆದಿದ್ದೀವಿ. ಒಂದೊಂದೇ ಪ್ರಶ್ನೆ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಅತ್ಯಂತ ಹಗುರವಾದ ಅನಿಲ ಯಾವುದು ಅಂತ ಇದೆ. ಜಲಜನಕ, ಸಾರಜನಕ, ಇಂಗಾಲ ಡೈಆಕ್ಸೈಡ್, ಆಮ್ಲಜನಕ. ಸರಿ ಉತ್ತರ ಯಾವುದಂದ್ರೆ ಆಪ್ಷನ್ ಎ ಜಲಜನಕ ಸರಿ ಉತ್ತರ. ನೆಕ್ಸ್ಟ್ ಎರಡನೇ ಪ್ರಶ್ನೆ, LPGಯನ್ನು ವಿಸ್ತರಿಸಿ ಬರೆದಾಗ ಏನಾಕತಿ? Full form: liquefied petroleum gas, liquid petroleum gas, litre petrol gas. ಸರಿ ಉತ್ತರ ಯಾವುದು? ಫಸ್ಟ್ ಒನ್ ಇದೆ ನೋಡಿ, liquefied petroleum gas, option A ಸರಿಯಾದ ಉತ್ತರ. ಇನ್ನು ಮೂರನೇ ಪ್ರಶ್ನೆ, CNG ವಿಸ್ತರಿಸಿ ಬರೆದಾಗ ಏನಾಗುತ್ತೆ? ಸರಿ ಉತ್ತರ ಇಲ್ಲಿ ಮೂರ ಆಪ್ಷನ್ಸ್ ಕೊಟ್ಟಿದ್ದೀವಿ. ಕಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ ಅಥವಾ ಸಂಪೀಡಿತ ನೈಸರ್ಗಿಕ ಅನಿಲ, common natural gas, compound normal gas. ಸರಿ ಉತ್ತರ ಯಾವುದಂದ್ರೆ ಸಂಪೀಡಿತ ನೈಸರ್ಗಿಕ ಅನಿಲ ಅಂತ ಕರಿತೀವಿ ನಾವು, compressed natural gas, option A ಸರಿ ಉತ್ತರ. ನಾಲ್ಕನೇ ಪ್ರಶ್ನೆ, ದಹನಕ್ಕೆ ಒಳಪಡುವ ವಸ್ತುವನ್ನು ಏನೆಂದು ಕರೆಯುತ್ತಾರೆ? ದಹನಕ್ಕೆ ಒಳಪಡುವ ವಸ್ತುವನ್ನ ದಹ್ಯ ವಸ್ತು, ದಹನಾನುಕೂಲಿ ಉಷ್ಣತೆ ಘಟಕ. ಸರಿ ಉತ್ತರ ಯಾವುದಂದ್ರೆ ದಹನಕ್ಕೆ ಒಳಪಡುವಂಥ ವಸ್ತುವನ್ನು ನಾವು ದಹ್ಯ ವಸ್ತು ಅಥವಾ ಇಂಧನ ಅಂತ ಕರಿತೀವಿ. ಆಪ್ಷನ್ ಎ ಸರಿ ಉತ್ತರ. ಇನ್ನು ಐದನೇ ಪ್ರಶ್ನೆ, ದಹನಾನುಕೂಲಿ ಅನಿಲ ಯಾವುದು? ಅಂದ್ರೆ ದಹನ ಆಗೋದಕ್ಕೆ, ಅಂದ್ರೆ ಬೆಂಕಿ ಹೊತ್ತಿ ಉರಿಯೋದಕ್ಕೆ ಕಾರಣ ಆಗುವಂಥ ಅನಿಲ ಯಾವುದು? ಸರಿ ಉತ್ತರ ಯಾವುದಂದ್ರೆ ಆಪ್ಷನ್ ಎ ಆಮ್ಲಜನಕ ಸರಿಯಾದ ಉತ್ತರ. ಆಮ್ಲಜನಕ ಇಲ್ಲದೇ ಇದ್ರೆ ದಹನ ಕ್ರಿಯೆ ಪ್ರಾರಂಭ ಆಗಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆಪ್ಷನ್ ಎ ಸರಿ ಉತ್ತರ. ಆರನೇ ಪ್ರಶ್ನೆ, ವಸ್ತು ಒಂದಕ್ಕೆ ಬೆಂಕಿ ಹೊತ್ತಿಕೊಳ್ಳುವ ಕನಿಷ್ಠ ತಾಪವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಯಾವುದು ನಾಲ್ಕು ಆಯ್ಕೆಗಳಲ್ಲಿ? ವಸ್ತು ಒಂದಕ್ಕೆ ಬೆಂಕಿ ಹತ್ತಿಕೊಳ್ಳುವ ಕನಿಷ್ಠ ತಾಪ ಜ್ವಲನ ತಾಪ ಅಂತ ಕರಿತೀವಿ ನಾವು. ಆಪ್ಷನ್ ಎ ಸರಿ ಉತ್ತರ. ಇನ್ನು ಸುಲಭವಾಗಿ ಹೊತ್ತಿ ಉರಿಯುವ ವಸ್ತುಗಳ ಜ್ವಲನ ತಾಪ ಡ್ಯಾಶ್ ಆಗಿರುತ್ತದೆ. ಅಂದ್ರೆ ಒಂದು ವಸ್ತು ಸುಲಭವಾಗಿ ಹೊತ್ತಿ ಉರಿತೈತಿ ಅಂದ್ರೆ ಅದರ ಜ್ವಲನ ತಾಪ ಕಡಿಮೆ ಇರ್ತೈತಿ. ಕಡಿಮೆ ಇದ್ದಾಗಲೇ ಮಾತ್ರ ಅದು ಅಷ್ಟು ಬೇಗ ಹೊತ್ತಿ ಉರಿತೈತಿ. ಹಾಗಾಗಿ ಆಪ್ಷನ್ ಎ ಕಡಿಮೆ ಸರಿಯಾದ ಉತ್ತರ. ಇನ್ನು ಎಂಟನೇ ಪ್ರಶ್ನೆ, ದಹನ ಕ್ರಿಯೆ ನಡೆಯಲು ಬೇಕಾದ ಮೂರು ಘಟಕ ಅಂಶಗಳು ಯಾವುವು? ದಹನ ಕ್ರಿಯೆ ನಡಿಬೇಕಾದ್ರೆ ಏನೆಲ್ಲ ಬೇಕು? ಸರಿ ಉತ್ತರ ಯಾವುದಂದ್ರ ಫಸ್ಟ್ ಒಂದಾಗುತ್ತೆ ನೋಡ್ರಿ, ಇಂಧನ, ಆಮ್ಲಜನಕ, ಇಂಗಾಲ ಡೈಆಕ್ಸೈಡ್ ತಪ್ಪು ಆಗೋದಿಲ್ಲ. ಇಂಧನ, ಆಮ್ಲಜನಕ, ಉಷ್ಣ ಇದು ಸರಿಯಾಗುತ್ತೆ ನೋಡ್ರಿ. ಇಂಧನ ಅಂದ್ರೆ ಅದು ವಸ್ತು, ದಹ್ಯ ವಸ್ತು ಅಂತ ಏನು ಕರಿತೀವಿ ಅದು. ಆಮ್ಲಜನಕ ಅಂದ್ರೆ ಬೆಂಕಿ ಹೊತ್ತಿರೋದಕ್ಕೆ ಸಹಾಯ ಮಾಡುವಂಥ ಅನಿಲ. ಉಷ್ಣ ಅಂದ್ರೆ ಜ್ವಲನ ತಾಪ ಕಡಿಮೆ ಇದ್ದಷ್ಟು ಅದು ಉಷ್ಣ ಆಗಿ ಬೇಗ ಹೊತ್ತಿ ಉರಿತೈತೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ಇನ್ನು ಒಂಬತ್ತನೇ ಪ್ರಶ್ನೆ, ದಹನ ಕ್ರಿಯೆ ಸಂಪೂರ್ಣವಾಗಿ ನಡೆದು ಹೆಚ್ಚು ಶಾಖ ಉತ್ಪತ್ತಿ ಮಾಡುವ ಜ್ವಾಲೆಯ ಬಣ್ಣ. ಸಂಪೂರ್ಣವಾಗಿ ನಡೆದು ಹೆಚ್ಚು ಶಾಖ ಉತ್ಪತ್ತಿ ಮಾಡುವ ಜ್ವಾಲೆಯ ಬಣ್ಣ ಕೇಳಿದಾರ. ಆಪ್ಷನ್ ಎ ನೀಲಿ ಸರಿ ಉತ್ತರ. ಸಂಪೂರ್ಣ ದಹನ ಕ್ರಿಯೆ ಹೊರಗಿನ ವಲಯ ನೀಲಿ ಅಂತ ಬಂದಿದೆ. ಇದು ಕಂಪ್ಲೀಟ್ ಆಗಿ ಓದ್ಕೋಬೇಕು. ಇನ್ನು 10ನೇ ಪ್ರಶ್ನೆ, ಉರಿಯದ ಮೇಣದ ಆವಿಯ ಅತ್ಯಂತ ಒಳವಲಯ ಈ ಬಣ್ಣವನ್ನು ಹೊಂದಿದೆ. ಎ ಕಪ್ಪು ಸರಿಯಾದ ಉತ್ತರ. ಇನ್ನು 11ನೇ ಪ್ರಶ್ನೆ, ಜ್ವಾಲೆಯಲ್ಲಿ ಹಳದಿ ಬಣ್ಣವು ಈ ಕ್ರಿಯೆಯನ್ನು ಸೂಚಿಸುತ್ತದೆ. ಒಳಗಡೆ ಇಲ್ಲಿ ಹಳದಿ ಬಣ್ಣ ಐತಿ, ಪಾರ್ಶ್ವ ದಹನ ಕ್ರಿಯೆಯನ್ನು ಸೂಚಿಸ್ತತಿ ಇದು. ಅದಕ್ಕೆ ಕಂಪ್ಲೀಟ್ ಆಗಿ ಪಾಠವನ್ನು ಓದ್ರಿ ಅಂತ ಹೇಳಿ. ಆಪ್ಷನ್ ಎ ಪಾರ್ಶ್ವ ದಹನ ಕ್ರಿಯೆ ಸರಿಯಾದ ಉತ್ತರ. 12ನೇ ಪ್ರಶ್ನೆ, ಕ್ಯಾಲರಿ ಮೌಲ್ಯ ಎಂದರೇನು? ಸರಿ ಉತ್ತರ, 1 ಕಿಲೋಗ್ರಾಂ ಇಂಧನದ ಸಂಪೂರ್ಣ ದಹನದಿಂದ ಬಿಡುಗಡೆಯಾಗುವ ಉಷ್ಣ ಶಕ್ತಿಗೆ ನಾವು ಕ್ಯಾಲರಿ ಮೌಲ್ಯ ಅಂತ ಕರಿತೇವೆ. ಟೆಕ್ಸ್ಟ್ ಬುಕ್ನಲ್ಲಿ ಕೂಡ ನೀವು ನೋಡ್ಬೋದು. ಕಿಲೋಗ್ರಾಂ ಇಂಧನದ ಸಂಪೂರ್ಣ ದಹನದಿಂದ ಬಿಡುಗಡೆಯಾಗುವ ಉಷ್ಣ ಶಕ್ತಿಯನ್ನು ಆ ಇಂಧನದ ಕ್ಯಾಲರಿ ಮೌಲ್ಯ ಅಂತ ಕರಿತೇವೆ ನಾವು. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ಇನ್ನು 13ನೇ ಪ್ರಶ್ನೆ, ಇಂಧನದ ಕ್ಯಾಲರಿ ಮೌಲ್ಯದ ಏಕಮಾನ ಯಾವುದು? ಕ್ಯಾಲರಿ ಮೌಲ್ಯದ ಏಕಮಾನ option A kilo joules per kg. Option A ಸರಿ ಉತ್ತರ, ಕಿಲೋ ಜೌಲ್ಸ್ ಪರ್ ಕೆಜಿ. ಇನ್ನು 14ನೇ ಪ್ರಶ್ನೆ, ಅತಿ ಹೆಚ್ಚಿನ ಕ್ಯಾಲರಿ ಮೌಲ್ಯ ಒಳಗೊಂಡ ಇಂಧನ ಯಾವುದು ಅಂತ ಕೇಳಿದಾರ. ಸರಿ ಉತ್ತರ ಯಾವುದಂದ್ರೆ ಆಪ್ಷನ್ ಎ ಜಲಜನಕ ಸರಿ ಉತ್ತರ. ಈ ಕೋಷ್ಟಕ ಇದೆ ನೋಡಿ, ಈ ಕೋಷ್ಟಕ ನೋಡಿಕೊಂಡ್ರೆ ಗೊತ್ತಾಗುತ್ತೆ ನಿಮ್ಗೆ. ಕೋಷ್ಟಕ ಜಲಜನಕ ಹೆಚ್ಚಿನ ಕ್ಯಾಲರಿ ಮೌಲ್ಯ ಹೊಂದಿದೆ, 1,50,000 kilo joules per kg calorie ಮೌಲ್ಯವನ್ನು ಹೊಂದಿದೆ. ಇನ್ನು 15ನೇ ಪ್ರಶ್ನೆ, ಇಂಧನಗಳ ಅಪೂರ್ಣ ದಹನದಿಂದ ಬಿಡುಗಡೆಯಾಗುವ ಅತ್ಯಂತ ವಿಷಕಾರಿ ಅನಿಲ ಯಾವುದು? ಇಂಗಾಲದ ಮೊನಾಕ್ಸೈಡ್, ಕಾರ್ಬನ್ ಮೊನಾಕ್ಸೈಡ್ ಅಂತ ಕರಿತೇವೆ ನಾವು. ಆಪ್ಷನ್ ಎ ಸರಿ ಉತ್ತರ. ಇನ್ನು ಜಾಗತಿಕ ತಾಪದ ಹೆಚ್ಚಳಕ್ಕೆ ಕಾರಣವಾದ ಪ್ರಮುಖ ಅನಿಲ ಯಾವುದಂದ್ರೆ ಇಂಗಾಲದ ಡೈಆಕ್ಸೈಡ್, ಕಾರ್ಬನ್ ಡೈಆಕ್ಸೈಡ್ ಅಂತ ಕರಿತೇವೆ. ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಆಗೋದ್ರಿಂದ ಜಾಗತಿಕ ತಾಪಮಾನ ಹೆಚ್ಚಾಗ್ತೈತಿ. ಆಪ್ಷನ್ ಎ ಸರಿ ಉತ್ತರ. ಇನ್ನು 17ನೇ ಪ್ರಶ್ನೆ, ಕಲ್ಲಿದ್ದಲು ಮತ್ತು ಡೀಸೆಲ್ ಉರಿಯುವಿಕೆಯಿಂದ ಬಿಡುಗಡೆಯಾಗುವ ತೀವ್ರ ಉಸಿರುಗಟ್ಟಿಸುವ ಮತ್ತು ಸಂಸ್ಕಾರಕ ಅನಿಲ ಯಾವುದು? ಇದು ಕೂಡ, ಇವೆಲ್ಲವೂ ಕೂಡ ಟೆಕ್ಸ್ಟ್ ಬುಕ್ನಾಗಿರೋ ಕಂಟೆಂಟನ್ನು ಬಳಸಿ ತೆಗೆದಿರೋದು. ಸರಿ ಉತ್ತರ ಯಾವುದಂದ್ರೆ ಸಲ್ಫರ್ ಡೈಆಕ್ಸೈಡ್. ಸಲ್ಫರ್ ಡೈಆಕ್ಸೈಡನ್ನು ಅದು ಬಿಡುಗಡೆ ಆಗ್ತೈತಿ, ಅಲ್ಲಿ ನಮಗೆ ತೀವ್ರ ಉಸಿರುಗಟ್ಟಿಸುವಂಥ ವಾತಾವರಣ ನಿರ್ಮಾಣ ಆಗ್ತೈತಿ. ಹಾಗಾಗಿ ಕಲ್ಲಿದ್ದಲು ಮತ್ತು ಡೀಸೆಲ್ ಉರಿಯುವಿಕೆ ರೂಮ್ ಒಳಗೆ ಅಲ್ಲಿ ಏನು ಮಾಡುವುದರಿಂದ ಮಲ್ಕೋಬಾರ್ದು, ಉಸಿರುಗಟ್ಟಿ ಸಾವು ಸಂಭವಿಸುವ ಸಂದರ್ಭ ಬರ್ತೈತಿ. ಹಾಗಾಗಿ ಯಾವುದಂದ್ರೆ option A sulphur dioxide, option A ಸರಿ ಉತ್ತರ. ಇಲ್ಲಿದೆ ಟೆಕ್ಸ್ಟ್ ಬುಕ್ಕಲ್ಲಿ. ನೈಟ್ರೋಜನ್ ಅನಿಲ ರೂಪದ ಆಕ್ಸೈಡ್ಗಳು ಡ್ಯಾಶ್ ಎಂಜಿನ್ಗಳಿಂದ ಬಿಡುಗಡೆ ಆಗುತ್ತವೆ. ಇದು ಕೂಡ ಇಲ್ಲಿದೆ ನೋಡ್ರಿ. ಪೆಟ್ರೋಲ್ ಎಂಜಿನ್ಗಳು ನೈಟ್ರೋಜನ್ನ ಅನಿಲ ರೂಪದ ಆಕ್ಸೈಡ್ಗಳನ್ನು ಬಿಡುಗಡೆಗೊಳಿಸುತ್ತವೆ. ಪೆಟ್ರೋಲ್ ಎಂಜಿನ್, ಆಪ್ಷನ್ ಎ ಸರಿ ಉತ್ತರ. ಇನ್ನು ಆಮ್ಲ ಮಳೆಗೆ ಕಾರಣವಾದ ಎರಡು ಆಮ್ಲಗಳನ್ನು ಹೆಸರಿಸಿ. ಆಮ್ಲ ಕೇಳಿದಾರ, ನಾವಿಲ್ಲಿ ಆಕ್ಸೈಡ್ ಅಂತ ಬರ್ದಿದ್ದೀವಿ, ಇರಲಿ. ಇದು ಫಸ್ಟ್ ಒಂದು ಸಲ್ಫರ್ ಆಮ್ಲ, ನೈಟ್ರೋಜನ್ ಆಮ್ಲ ಅಥವಾ ಗಂಧಕ ಆಮ್ಲ ಮತ್ತು ನೈಟ್ರಿಕ್ ಆಮ್ಲ ಅಂತ ಮಾಡ್ಕೊರಿದಿನ. ಅಂದ್ರೆ ಸಲ್ಫರ್ ಡೈಆಕ್ಸೈಡ್, ನೈಟ್ರೋಜನ್ ಆಕ್ಸೈಡ್ ನೀರಿನೊಂದಿಗೆ ವಿಲೀನಗೊಂಡು ಆಮ್ಲ ಉಂಟಾಗ್ತೈತಿ. ಅದು ಆಮ್ಲ ಮಳೆ ಅಂತ ಕರಿತೀವಿ ನಾವು. ಹಾಗಾಗಿ ಆಮ್ಲ ಕೇಳಿದಾರೆ. ಆಮ್ಲ ಯಾವ್ದು? ಗಂಧಕ ಆಮ್ಲ ಮತ್ತು ನೈಟ್ರಿಕ್ ಆಮ್ಲ. ಆಪ್ಷನ್ ಎ ಸರಿ ಉತ್ತರ. ಇನ್ನು ಆಮ್ಲ ಮಳೆಯ pH ಎಷ್ಟಿರುತ್ತದೆ ಅಂತ ಕೇಳಿದ್ದಾರೆ. pH ಮೌಲ್ಯದ ಆಧಾರದ ಮೇಲೆ ಅದು ಆಸಿಡ್ ಬೇಸ್ ಅಂತ ನಾವು ತೀರ್ಮಾನ ಮಾಡ್ತೀವಿ. ಆಮ್ಲ ಮಳೆಯ pH ಮೌಲ್ಯ ಎಷ್ಟಿರುತ್ತಂದ್ರೆ 5.6ಕ್ಕಿಂತ ಕಡಿಮೆ. ಆಪ್ಷನ್ ಎ ಸರಿ ಉತ್ತರ. ಅದಕ್ಕಿಂತ ಜಾಸ್ತಿ ಆದ್ರೆ ಏನಾಗತ್ತದ? ಬೇಸ್ ಆಗುತ್ತೆ. ಯಾವುದೇ ಸ್ಪಷ್ಟ ಕಾರಣವಿಲ್ಲದೆ ವಸ್ತುವೊಂದು ತಕ್ಷಣ ಸ್ಫೋಟಿಸಿ ಜ್ವಾಲೆಯಾಗಿ ಉರಿಯುವಂಥ ದಹನ ಕ್ರಿಯೆಯನ್ನು ಏನಂತ ಕರಿತೇವೆ ನಾವು? ಸ್ಫೋಟ, ಕ್ಷಿಪ್ರ ದಹನ, ಸ್ವಯಂ ಪ್ರೇರಿತ ದಹನ, ಮೇಲಿನ ಎಲ್ಲವೂ. ಯಾವುದೇ ಸ್ಪಷ್ಟ ಕಾರಣವಿಲ್ಲದೆ ವಸ್ತುವನ್ನು ತಕ್ಷಣ ಸ್ಫೋಟಿಸಿ ಜ್ವಾಲೆಯಾಗಿ ಉರಿಯುವಂಥ ದಹನ ಕ್ರಿಯೆಯನ್ನು ಸ್ವಯಂ ಪ್ರೇರಿತ ದಹನ ಅಂತ ಕರೀತಾರೆ. ಹಾಗಾಗಿ ಆಪ್ಷನ್ ಸಿ ಸರಿ ಉತ್ತರ. ಇನ್ನು ಆದರ್ಶ ಇಂಧನದ ಲಕ್ಷಣಗಳು. ಆದರ್ಶ ಇಂಧನ ಅಂತೇಳಿ ಯೂಶ್ವಲಿ ಇರೋದಿಲ್ಲ. ಸ್ವಲ್ಪ ಆದ್ರೆ ಸ್ವಲ್ಪ ಅದು ವಾತಾವರಣಕ್ಕೆ ಹಾನಿಕಾರಕವಾಗಿರುವಂಥವು ಇರ್ತವೆ. ಆದರೂ ಕೂಡ ಒಂದಿಷ್ಟು ಅಂಶ ಗಮನಿಸೋದಾದ್ರೆ, ಸುಲಭವಾಗಿ ಲಭ್ಯ ಇರಬೇಕು, ಕರೆಕ್ಟ್, ಹೆಚ್ಚಿನ ಕ್ಯಾಲರಿ ಮೌಲ್ಯ ಹೊಂದಿರಬೇಕು, ಪರಿಸರ ಮಾಲಿನ್ಯ ಉಂಟು ಮಾಡದಂತಿರಬೇಕು. ಇವೆಲ್ಲವೂ ಕೂಡ ಸರಿ ಇದೆ. ಹಾಗಾಗಿ ಆಪ್ಷನ್ ಡಿ ಮೇಲಿನ ಎಲ್ಲವೂ ಸರಿ ಉತ್ತರ. ಸರಿಯಾದ ಜೋಡಿಯನ್ನು ಆಯ್ಕೆ ಮಾಡಿ. ಅಂದರೆ ಜ್ವಲನ ತಾಪಗಳ ಆಧಾರದ ಮೇಲೆ ಇದಕ್ಕೆ ಸಪೋರ್ಟ್ ಮಾಡುವಂಥವು. ಸರಿ ಯಾವುದಾಗತ್ತಂದ್ರೆ ಒಣಗಿದ ಹುಲ್ಲು, ಬೆಂಕಿ ಕಡ್ಡಿ, ಇದ್ದಿಲು. ಆಪ್ಷನ್ ಸಿ ಸರಿ ಉತ್ತರ. ಇನ್ನು 24ನೇ ಪ್ರಶ್ನೆ, ಒಬ್ಬ ವ್ಯಕ್ತಿಯ ಬಟ್ಟೆಗೆ ಬೆಂಕಿ ಹೊತ್ತಿದಾಗ ಬೆಂಕಿಯನ್ನು ನಂದಿಸಲು ಏನು ಮಾಡಬೇಕು? ನೀರು ಎರಚಬೇಕು, ಗಾಳಿಯನ್ನು ಬಿಡಬೇಕು, ಕಂಬಳಿ ಹೊದಿಸಬೇಕು, ಮೇಲಿನ ಎಲ್ಲವೂ ಸರಿ. ಒಬ್ಬ ವ್ಯಕ್ತಿಯ ಬಟ್ಟೆಗೆ ಬೆಂಕಿ ಹೊತ್ತಿದಾಗ ಸರಿಯಾದ ಕ್ರಮ ಯಾವುದಂದ್ರೆ ಕಂಬಳಿಯನ್ನು ಹೊದಿಸಬೇಕು. ಕಂಬಳಿಯನ್ನು ಹೊದಿಸಿ ಸುತ್ತಿದ್ರೆ ಅದು ಆಕ್ಸಿಜನ್ ಕಡಿಮೆಯಾಗಿ ಉರಿಯುವ ಪ್ರಕ್ರಿಯೆ ನಿಲ್ತೈತಿ. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ಇನ್ನು ಅತ್ಯುತ್ತಮ ಅಗ್ನಿಶಾಮಕ ವಸ್ತು ನೋಡಿ, ನಾವು ನೀರಂತ ಅನ್ಕೊಂಡ್ಬಿಡ್ತೇವೆ, ನೀರಲ್ಲ. ಅಗ್ನಿಶಾಮಕ ವಸ್ತು ಯಾವುದಂದ್ರೆ ಅದರ ಬೆಂಕಿಯನ್ನು ನಂದಿಸುವಂಥ ವಸ್ತು ಕಾರ್ಬನ್ ಡೈಆಕ್ಸೈಡ್. ಆಪ್ಷನ್ ಬಿ ಸರಿ ಉತ್ತರ. ಇನ್ನು 26ನೇ ಪ್ರಶ್ನೆ, ಕೊನೆಯ ಪ್ರಶ್ನೆ, ತುಕ್ಕು ಹಿಡಿಯುವುದು ದಹನ ಕ್ರಿಯೆಯಾಗಿದೆ ಏಕೆಂದರೆ ಇಲ್ಲಿ ಬಹಿರುಷ್ಣಕ ಕ್ರಿಯೆಯಾಗಿದ್ದು ತುಕ್ಕು ಹಿಡಿಯೋದು ಉಷ್ಣ ಬಿಡುಗಡೆ ಆಗುತ್ತೈತಿ. ಹಾಗಾಗಿ ಆಪ್ಷನ್ ಎ ಸರಿ ಉತ್ತರ. ಎಸ್, ಒಟ್ಟಾರೆಯಾಗಿ ನಾವು 26 ಪ್ರಶ್ನೆಯನ್ನು ತೆಗೆದಿದ್ದೀವಿ. ಇಲ್ಲಿ ದಹನ ಅಂದ್ರೆ ಏನೆಲ್ಲ ಡೀಟೇಲ್ ಆಗಿ ಓದ್ಕೋರಿ, ಭಾಳ ಇಂಪಾರ್ಟೆಂಟ್. ಇಲ್ಲಿ ಗಮನಿಸಬೇಕಾಗಿದ್ದು ಏನಂದ್ರೆ, ನೀವು ಇದೇನು ಡಯಾಗ್ರಾಮ್ ಇದೆಯಲ್ಲ, ಇದು ಜ್ವಾಲೆಯ ವಿವಿಧ ವಲಯಗಳು, ಅದ್ರ ಬಗ್ಗೆ ಗೊತ್ತಿರಲಿ, ಇಂಧನದ ಬಗ್ಗೆ ಗೊತ್ತಿರಲಿ, ಇಂಧನದ ಕ್ಯಾಲರಿ ಮೌಲ್ಯದ ಬಗ್ಗೆ ಗೊತ್ತಿರಲಿ. ಕಂಪ್ಲೀಟಾಗಿ ಲಾಸ್ಟಿಗೆ ಒಂದಿಷ್ಟು ಪಾಯಿಂಟ್ಸ್ ಇದಾವೆ.
ಇಂಧನಗಳ ದಹನವು ಹಾನಿಕಾರಕ ಉತ್ಪನ್ನಗಳನ್ನು ಉಂಟು ಮಾಡ್ತದೆ. ಇದು ಭಾಳ ಇಂಪಾರ್ಟೆಂಟ್ ಪೇಜ್. ಇವೆಲ್ಲ ಒಂದು ಪಾಯಿಂಟ್ ಬಿಡದಂಗೆ ಎಲ್ಲ ಕಂಪ್ಲೀಟ್ ಪಾಠ ಓದ್ರಿ. ಈ 26 ಪ್ರಶ್ನೆ ನೋಡ್ಕೊಂಡ ಮೇಲೆ ಮತ್ತೊಂದು ಸಾರಿ ಪಾಠ ಓದ್ರಿ, ತುಂಬ ಚೆನ್ನಾಗಿ ಅರ್ಥ ಆಗ್ತೈತಿ. ಮತ್ತೇನಾದರೂ ಈ ಪಾಠದ ಮೇಲೆ ಡೌಟ್ ಇದ್ರೆ ನೀವು ಕಮೆಂಟ್ ಒಳಗೆ ತಿಳಿಸ್ರಿ. ಆ ಪಾಠದ ಬಗ್ಗೆ ಇನ್ನೂ ಡೌಟನ್ನು ಕ್ಲಿಯರ್ ಮಾಡೋ ಪ್ರಯತ್ನ ಮಾಡ್ತೇವೆ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಜ್ಞಾನದ ಅಧ್ಯಾಯ ಆಯ್ದುಕೊಂಡು ಗರಿಷ್ಠ ಬಹು ಆಯ್ಕೆ ಪ್ರಶ್ನೆ ತೆಗೆಯುವಂಥ ಪ್ರಯತ್ನ ಮಾಡ್ತೇವೆ. ಇದರ ಸದುಪಯೋಗ ನೀವೆಲ್ಲ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.